ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my channel. ಇವತ್ತು ನಾನು ತುಂಬ ರುಚಿಯಾಗಿ ಕುಂಬಳಕಾಯಿ ಸೊಪ್ಪಿಂದು, ಅದೇ ಸಿಹಿ ಕುಂಬಳಕಾಯಿ ಸೊಪ್ಪಿಂದು ಬಸ್ sambar ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮುದ್ದೆಗೆ ಸೂಪರಾಗಿರುತ್ತೆ. ಒಂದು ಸತಿ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಅದಕ್ಕೆ ನಾನು ನೋಡಿ ಸ್ವಲ್ಪ ಕುಂಬಳಕಾಯಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಇದನ್ನು ಸೊಪ್ಪನ್ನ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ನೋಡಿ, ಕುಂಬಳಕಾಯಿ ಸೊಪ್ಪು ನೋಡಿರ್ತೀರ ಎಲ್ಲರೂ, ಸ್ವೀಟ್ ಕುಂಬಳಕಾಯಿದು. ಅದಕ್ಕೆ ನಾನು ಆಗ ಹೆಸ್ರು ಕಾಳು ಹಾಕೋತಾಯಿದ್ದೀನಿ. ನೀವು ಬೇಳೆನಾರು ಹಾಕ್ಕೋಬೋದು, ಹೆಸ್ರು ಕಾಳಾರು ಹಾಕ್ಕೋಬೋದು, ಯಾವುದಾದ್ರೂ ಯೂಸ್ ಮಾಡ್ಬೋದು. ಫಸ್ಟಿಗೆ ಒಂದು ಪಾತ್ರೆಯಲ್ಲಿ ನೀರು ಕಾಯೋಕಿಟ್ಟು ಅದಕ್ಕೆ ಒಂದು ಕಪ್ಪಷ್ಟು ಹೆಸ್ರು ಕಾಳನ್ನ ಹಾಕೋತಾ ಇದ್ದೀನಿ. ಒಂದು ಐದು ನಿಮಿಷ ಹೆಸ್ರು ಕಾಳು ಕುದಿ ಬಂದ ನಂತರ ನಾವು ಇದಕ್ಕೆ ಸೊಪ್ಪನ್ನು ಆ್ಯಡ್ ಮಾಡಬೇಕು. ಹೆಚ್ಚಿಟ್ಕೊಂಡಿದ್ದಂತಹ ಕುಂಬಳಕಾಯಿ ಸೊಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ sambar ಮಾತ್ರ, ತುಪ್ಪ ತಿಂದಂಗಾಗುತ್ತೆ, ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಹಳ್ಳಿ ಕಡೆ ಎಲ್ಲ ಕುಂಬಳಕಾಯಿ ಸೊಪ್ಪು ಸಿಕ್ಕೇ ಸಿಗುತ್ತೆ. ಇದಕ್ಕೆ ನಾನು ಎರಡು ಟೊಮೊಟೊ ಹಣ್ಣು ಹಾಕಿ ಚೆನ್ನಾಗಿ ಬೇಯಿಸಿ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಇದು ನೋಡಿ ಬೆಂದಿದೆ. ಬೆಂದು ಅದು ನೀರನ್ನ ಬೇರೆ ಸಪ್ರೇಟು, ಸೊಪ್ಪನ್ನ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಮಸಾಲೆ ರುಬ್ಕೊಳ್ಳೋಣ. ಮಸಾಲೆ ರುಬ್ಬಕ್ಕೆ ಫಸ್ಟಿಗೆ ಒಂದು ಮಿಕ್ಸಿ ಜಾರ್ ಇಟ್ಕೊಂಡು ಅದಕ್ಕೆ ಒಂದು ಅರ್ಧ ಹಿಡಿಯಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಜೀರಿಗೆ ಒಂದು ಟೇಬಲ್ ಸ್ಪೂನ್. ಜೀರಿಗೆ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಬಸ್ sambar. ಈ ಇದಕ್ಕೆ ನಾನು ನೋಡಿ ಒಂದು ಹತ್ತರಿಂದ ಹದಿನೈದು ಮೆಣಸು ಕಾಳು ಹಾಕ್ಕೋತಾ ಇದ್ದೀನಿ. ಈಗ ನಾವು ಸೊಪ್ಪಿನ ಜೊತೆ ಬೇಯಿಸಿಟ್ಕೊಂಡಿದ್ದಂತಹ ಟೊಮೊಟೊ ಹಣ್ಣೆರಡನ್ನ ಹಾಕ್ಕೋತಾ ಇದ್ದೀನಿ. ಮತ್ತು ಒಂದು ಹಸಿ ಈರುಳ್ಳಿನ ಹಾಕ್ಕೋಬೇಕು. ಅಂದರೆ ಎರಡು, ನಾನು ಅಂದರೆ ಸುಟ್ಕೊಂಡಿರೋ ಈರುಳ್ಳಿ ಇದು ಎರಡು, ಒಂದು ಸಣ್ಣದು ಹಸಿ ಈರುಳ್ಳಿ ಅಂದರೆ ಸುಟ್ಟಿಲ್ಲದೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಸುಟ್ಟಿರೋದು ಹಾಕೋತಾ ಇದ್ದೀನಿ. ಇದಕ್ಕೆ ಒಂದು ಐದರಿಂದ ಆರು ಹಸಿ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಅಂದರೆ ಈ ಸುಟ್ಟಿಲ್ದಿರೋದು ಎರಡು ಈರುಳ್ಳಿ ಸುಟ್ಕೋಬೇಕು, ಒಂದು ಬೆಳ್ಳುಳ್ಳಿ ಸುಟ್ಕೋಬೇಕು. ಇದಕ್ಕೆ ನೋಡಿ ಒಂದು ಆರರಿಂದ ಏಳು ಮೆಣಸಿನ್ಕಾಯಿನ ಸುಟ್ಟಿಟ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಅಂದರೆ ಈಗ ಇದನ್ನು ಫಸ್ಟಿಗೆ ಪೇಸ್ಟ್ ಮಾಡ್ಕೋಬೇಕು. ಈಗ ಇದಕ್ಕೆ ನಾವು ರುಬ್ ಸೊಪ್ಪು ಮತ್ತು ಕಾಳು, ಅಂದರೆ ಒಂದು ಸೌಟಷ್ಟು ಸೊಪ್ಪು ಕಾಳು, ಅದೇ ಬೇಯಿಸಿ ನೀರನ್ನ ಸೋಸಿಟ್ಕೊಂಡಿರೋಂಥ ಸೊಪ್ಪು ಕಾಳನ್ನ ಹಾಕ್ಕೊಂಡು ಈಗ ನೀರು ಹಾಕಿ ರುಬ್ಕೊಳ್ಳೋಣ.
ಈಗ ರುಬ್ಬಿದೆ ಮಿಶ್ರಣ. ಈಗ ತಪ್ಪಲಿ ಕಾಯಕ್ಕಿಟ್ಟಿದ್ದೀನಿ. ಇದಕ್ಕೀಗ ನಾವು ರುಬ್ಬಿರೋಂತಹ ಮಿಶ್ರಣವನ್ನು ಹಾಕೋತಾ ಇದ್ದೀನಿ. ಇಲ್ಲಿ ನಾವು ಸೊಪ್ಪು ಕಾಳು ಸೋಸಿ ಇಟ್ಕೊಂಡಿರೋಂತಹ ನೀರಿದೆ, ಆ ನೀರನ್ನು ಈಗ ಮಸಾಲೆ ಜೊತೆ ಹಾಕ್ಕೊಂಡು ಸ್ವಲ್ಪ ಅದು ಖಾರ ಕುದಿಬೇಕು. ಈಗ ನೋಡಿ ಕುದಿ ಬರ್ತಾ ಇದೆ. ಇದಕ್ಕೆ ನಮಗೆ ಬೇಕಾದಷ್ಟು ನೀರನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಕುದಿಸ್ಕೊಂಡ್ರೆ sambar ರೆಡಿಯಾಗುತ್ತೆ. ಸಾಂಬಾರಂತೂ ತುಂಬ ಚೆನ್ನಾಗಿ ಬರುತ್ತೆ, ತುಪ್ಪ ತಿಂದಂಗೆ ಆಗುತ್ತೆ. ನೋಡಿ sambar ರೆಡಿಯಾಗಿದೆ. ಒಂದು ಹತ್ತರಿಂದ ಹದಿನೈದು ನಿಮಿಷ ಕುದಿಸ್ಕೊಂಡ್ರೆ ಸಾಕು, sambar ರೆಡಿಯಾಗುತ್ತೆ. ಈಗ ಇದಕ್ಕೆ ನಾವು ಸೊಪ್ಪು ಕಾಳನ್ನ ಒಗ್ಗರಣೆ ಮಾಡ್ಕೊಳ್ಳೋಣ. ಇದಕ್ಕೆ ಇನ್ನೊಂದು ಪಾತ್ರೆ ಕಾಯಕ್ಕಿಟ್ಟು ಇದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಈಗ ಎರಡು ಈರುಳ್ಳಿನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೆ. ಈಗ ಇದನ್ನು ಈರುಳ್ಳಿ ಹಾಕ್ಕೊಂಡು ಒಂದು ಐದು ನಿಮಿಷ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ಯಾಕೆಂದರೆ ನಾವು ಸೊಪ್ಪಿಗೆ ಬೇಯಿಸಬೇಕಾದ್ರೆ ಉಪ್ಪು ಹಾಕಿರಲಿಲ್ಲ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾವು ಬೇಯಿಸಿದಂತಹ ಸೊಪ್ಪನ್ನು, ನೀರು ಸೋಸಿಟ್ಕೊಂಡಿದ್ದಂಥ ಸೊಪ್ಪನ್ನು ಫುಲ್ಲು ನೀರೆಲ್ಲ ಹಿಂಡಿ ಒಗ್ಗರಣೆಗೆ ಹಾಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ಕಾಯಿ ತುರಿ ಒಂದು ಫುಲ್ಲು ಒಂದು ನೀವು ಫುಲ್ಲಾದರೂ ಹಾಕ್ಕೋಬೋದು, ನಿಮಗೆ ಎಷ್ಟು ಬೇಕೋ ಅಷ್ಟು. ನಾನೊಂದು ಫುಲ್ ಹಿಡಿಯೋಷ್ಟು ಹಾಕೋತಾ ಇದ್ದೀನಿ ಕಾಯಿ ತುರಿ. ಕಾಯಿ ತುರಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಸೊಪ್ಪು ಒಗ್ಗರಣೆಗೆ. ಫುಲ್ಲು ಕಾಯಿ ತುರಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಒಂದು ಸೈಡು ಸೊ sambar ರೆಡಿಯಾಗಿದೆ, ಇನ್ನೊಂದು ಸೈಡು ಸೊಪ್ಪು ಕಾಳು ರೆಡಿ ಆಯಿತು. ಈಗ ನೋಡಿ ನಾನು ಮುದ್ದೆ ಜೊತೆ ಸರ್ವ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮುದ್ದೆ, ಬಿಸಿ ಮುದ್ದೆ ಜೊತೆ sambar ಸೂಪರ್ ಕಾಂಬಿನೇಷನ್ನು. ಒಂದ್ಸತಿ ಟ್ರೈ ಮಾಡಿ ನೋಡಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್ ಐಕನ್ನ ಪ್ರೆಸ್ ಮಾಡಿ. Thank you.